ನಮಸ್ಕಾರ ಸ್ನೇಹಿತರೆ, Akshaya Creationsಗೆ ಸ್ವಾಗತ. ನಾವು ಈಗ ಒಂದು 6 ವರ್ಷದ ಕೆಳಗಡೆ ಒಂದು ಟ್ರಿಪ್ ಹೋಗಿದ್ವಿ, ಮೈಸೂರು KRS ಎಲ್ಲ ನೋಡೋಣ ಅಂತ. ಅಲ್ಲಿ ಸುತ್ತ ಬರುವಾಗ ಸುಂದರವಾದ ಗದ್ದೆ, ಕಬ್ಬಿನ ಗದ್ದೆ, ಭತ್ತದ ಗದ್ದೆ ಎಲ್ಲ ನೋಡ್ಕೊಂಡು ಬರ್ತಾಯಿದ್ವಿ. ಆವಾಗ ತೆಗೆದಂತಹ ಚಿತ್ರಗಳು. ಮಕ್ಕಳೆಲ್ಲ ಇನ್ನೂ ಚಿಕ್ಕವ್ರ ಥರ ಇದ್ದಾರೆ, ಈಗ ಎಷ್ಟು ದೊಡ್ಡವರಾಗ್ಬಿಟ್ಟಿದ್ದಾರೆ. ಆ ಹಳೆಯ ನೆನಪುಗಳನ್ನೆಲ್ಲ ಒಂದು ಫೋಟೋ ನೋಡ್ತಾ ಇದ್ದೆ. ಇವಾಗ ನಿಮ್ಮ ಮುಂದೆ ಹಂಚ್ಕೊಳ್ಳೋಣ ಅಂತ ತೊಗೊಂಡು ಬಂದಿದ್ದೀನಿ. ಆ ಗದ್ದೆಯಲ್ಲಿ ಆ ನೀರು ತೊರೆ ಹರಿಯುವಾಗ ಅದರ ಜೊತೆಯಲ್ಲಿ ಆಡ್ತಾ ಇದ್ದಿದ್ದ ಆ ಸಂತೋಷ, ಅದೆಷ್ಟು ಎಂಜಾಯ್ ಮಾಡ್ತಾಯಿದ್ರು ಮಕ್ಕಳು. ನಾವು ಕೂಡ ಎಷ್ಟೊಂದು ನೀರಲ್ಲಿ ಆಡ್ತಾಯಿದ್ವಿ. ನಿಜವಾಗ್ಲೂ ಈಗ ನೆನೆಸ್ಕೊಂಡ್ರೆ ಆ ಹಳೆಯ ನೆನಪುಗಳು ಎಷ್ಟೊಂದು ಮನಸ್ಸಿಗೆ ಮುದವನ್ನು ನೀಡುತ್ತೆ ಅಂತ ಅನಿಸುತ್ತೆ. ತುಂಬ ಸುಂದರವಾಗಿತ್ತು. ಇಂತಹ ನೆನಪುಗಳು ಜೀವನಕ್ಕೆ ಆಗಾಗ ಬೇಕು ಅನಿಸುತ್ತೆ. ಯಾವಾಗಲೂ ನಮ್ಮ ಬ್ಯುಸಿ ಶೆಡ್ಯೂಲ್ನಲ್ಲಿ ಇಂತಹ ಒಂದು ನೆನಪುಗಳನ್ನ ಮೆಲುಕು ಹಾಕೋದ್ರಿಂದ ನಮ್ಮ ಜೀವನ ಇನ್ನೊಂದಷ್ಟು ಸುಂದರವಾಗುತ್ತೆ ಅಂತ ನನಗನ್ಸುತ್ತೆ. ನಿಮಗೇನು ಅನಿಸುತ್ತೆ ಸ್ನೇಹಿತರೆ?